ಪ್ರಕರಣ ವೆಸ್ಟ್ ಬೆಂಗಾಲ್ ಮೂಲದ ಕೆಲವು ವಿದ್ಯಾರ್ಥಿಗಳು ಇಲ್ಲಿ ಬೆಂಗಳೂರಲ್ಲಿ ಒಂದು ಖಾಸಗಿ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಟ್ರಿಪ್ಗಂತ ಹೇಳಿ ಒಂದು ಕಾರನ್ನು ಬಾಡಿಗೆಗೆ ತಗೊಳ್ತಾರೆ. ಬಾಡಿಗೆಗೆ ತಗೊಂಡು ಹೋಗಿ ಅದು ಎಲ್ಲಿಗೆ ಹೋಗಿ ಬರಬೇಕಾಗಿತ್ತು ಅಲ್ಲಿಗೆ ಹೋಗಿ ಬರ್ತಾರೆ. ಬಂದಾಗ ಆತ ಬಾಡಿಗೆ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ನೀವು ಸುಳ್ಳು ಹೇಳಿ ಅವ್ರ ಹತ್ರ ಎಕ್ಸ್ಟಾರ್ಷನ್ ಮಾಡ್ತಾನೆ. ಆತ ಹೇಳೋದು, ನಿಮ್ಮದು ಈ ಸಾಕಷ್ಟು ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ದೀರಾ, ಒಂದು ದಿನದಲ್ಲಿ ಟ್ರಾಫಿಕ್ ರೂಲ್ಸ್ನ ಬ್ರೇಕ್ ಮಾಡಿದ್ದೀರಾ, ಆ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿರೋದಕ್ಕೆ ಸುಮಾರು 1,20,000 ರೂಪಾಯಿ ಫೈನ್ ಕಟ್ಟಬೇಕಾಗಿದೆ. ಈಗ ಆ 1,20,000 ನೀವು ವರ್ತ್ ಟ್ರಾಫಿಕ್ ವೈಲೇಷನ್ಸ್ ಮಾಡಿದ್ದೀರಾ, ಹಾಗಾಗಿ ಅಷ್ಟು ನೀವು ಕಟ್ಟಬೇಕು ಅಂತೇಳಿ ಅವ್ರ ಹತ್ರ ಸುಳ್ಳು ಹೇಳಿ ಅವ್ರ ಹತ್ರ 60,000 ರೂಪಾಯಿನ ಅವರು ತೊಗೊಂಡಿರ್ತಾರೆ. ಮಿಕ್ಕಿದ್ದು ಇನ್ನೂ 60,000 ರೂಪಾಯಿ ಕೊಡಿ ಅಂತ ಸಾಕಷ್ಟು ಆ ಥರ ಮೇಲೆ ಪ್ರೆಷರ್ ಹಾಕ್ತಾ ಇರ್ತಾರೆ ಈ ಸ್ಟೂಡೆಂಟ್ಸ್ ಮೇಲೆ. ಆವಾಗ ಅವರು ನಮ್ಮ ಚಂದ್ರ ಲೇಔಟ್ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಾಗ ನಾವು ಇವ್ರು ಯಾರ್ಯಾರು ಈ ಥರ ಈ ಎಕ್ಸ್ಟಾರ್ಷನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರನ್ನೆಲ್ಲರೂ ಕೂಡ ದಸ್ತಗಿರಿ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಒಂದು ನಾವು ಪ್ರಕರಣವನ್ನು ದಾಖಲಿಸ್ಕೊಂಡು ಆಮೇಲೆ ದಸ್ತಗಿರಿ ಮಾಡ್ತೀವಿ. ಈಗ ಸದ್ಯಕ್ಕೆ ನಮ್ಮ ಕಸ್ಟಡಿಯಲ್ಲಿ ಇದ್ದಾರೆ, ಅವ್ರನ್ನ ವಿಚಾರಣೆ ಮಾಡ್ತಾ ಇದ್ದೀವಿ. ಇಲ್ಲ, ಯಾವುದು ಸುಳ್ಳು ಹೇಳ್ತಾರೆ, ಯಾವುದು ಕೂಡ ಟ್ರಾಫಿಕ್ ವೈಲೇಷನ್ ಆಗಿರೋದಿಲ್ಲ. ಅವ್ರ ಹತ್ರ ಎಕ್ಸ್ಟಾರ್ಷನ್ ಮಾಡೋ ಒಂದು ಉದ್ದೇಶದಿಂದನೇ ಈ ಥರ ನಡ್ಕೊಳ್ತಾರೆ. ಇಲ್ಲ ಇಲ್ಲ ಇಲ್ಲ, ಅದು ವೈಟ್ ಬೋರ್ಡ್ ಗಾಡಿನೇ, ಅದು ಯೆಲ್ಲೋ ಬೋರ್ಡ್ ಗಾಡಿ ಏನಲ್ಲ, ನಾರ್ಮಲ್ ಅವ್ರದ್ದೇ ಸ್ವಂತ ಗಾಡಿ. ಅದನ್ನು ಈ ಮುಂಚೆ ಈ ಥರದ್ದು ಮಾಡಿದ್ರ ಬಗ್ಗೆ ನಮ್ಗೆ ಯಾವುದು ತಿಳಿದು ಬಂದಿಲ್ಲ, ಬಟ್ ಅಲ್ಲಿ ವಿಚಾರಿಸ್ತಾ ಇದ್ದೀವಿ. ಆ ಥರದ್ದು ಏನಾದರೂ ಕಂಡು ಬಂದಿದೆ ಅಂತ ನಾವು ಈಗ ತನಿಖೆಯಲ್ಲಿ ನಾವು ಅದ್ರ ಬಗ್ಗೆ ನೋಡ್ತೀವಿ.